ಇಂಡಸ್ಟ್ರಿಯಲ್ಲೇ ಸಾಕಷ್ಟು ಒಂದು ರೀತಿಯಲ್ಲಿ ಮಹಿಳೆಯರಿಗೆ ಆಗಿದೆ. ಕೆಲವೊಂದು ಅನ್ಅಫಿಷಿಯಲಿ ಹೇಳ್ದೆ, ಅಫಿಷಿಯಲಿ ಯಾರೂ ಕೂಡ ಬಂದಿಲ್ಲ.
ಅದೇ ಅದು ನಮಗೆ ಗೊತ್ತಿಲ್ಲ, ಅದು ನಮಗೆ ಗೊತ್ತಿಲ್ಲ.
ಬರಬೇಕಾ ಬರಬೇಕಿತ್ತ ಅನ್ನುವಂಥದ್ದು ಪ್ರಶ್ನೆ, ಯಾಕೆ ಬಂದಿಲ್ಲ ಅನ್ನುವಂಥ. ಯಾಕೆಂದರೆ CM ಅವರಿಗೂ ಈಗ ಬೇರೆ ಎರಡು ತಂಡ
ಅದು ನೋಡಿ, ನೀವು ಫೈರ್ ಅವ್ರ ಬಗ್ಗೆ ಹೇಳಬೇಡಿ. ಈಗ ಫೈರ್ ಅವರು ಅವ್ರದ್ದೊಂದು ಪ್ರತ್ಯೇಕವಾದ ಸಂಸ್ಥೆ ಮಾಡ್ಕೊಂಡಿದ್ದಾರೆ, ನಂಗೆ ಜವಾಬ್ದಾರಿ ತಗೊಳ್ಳಿ ಅವರು. ಅವ್ರಿಗೆ ಹೇಳ್ತಿಲ್ಲ ನಾನು ನೀವು ಜವಾಬ್ದಾರಿ ತಗೊಂಡ್ಬೇಡಿ ಅಂತ. ಆದರೆ ಅವರು ನಮ್ಮ ತಲೆ ಮೇಲೆ ಅದನ್ನು ಹೊರ್ಸೋಕ್ಕಾಗಲ್ಲ, ನನಗೆ ಹೇಳೋಕ್ಕಾಗಲ್ಲ. ನನಗೆ ಬಂದ್ಬಿಟ್ಟು ನೀನು ಜವಾಬ್ದಾರಿ ತಗೋ, ನೀನು ತೊಗೊಳ್ಬೇಕು ಅಂತ ನನಗೆ ಯಾಕೆ ಹೇಳಬೇಕು ಅವರು? ಅವ್ರು ಮಾಡಿ ಅದಕ್ಕೋಸ್ಕರ ಅವ್ರು ಸಂಸ್ಥೆ ಮಾಡಿದಾರಲ್ವಾ?
ಅಲ್ಲ ಅಲ್ಲ ಅವ್ರು ಹೇಳ
ಅವ್ರು ಯಾಕೆ ಮಾಡಿಲ್ಲ ರೀ ಸಂಸ್ಥೆಯಲ್ಲಿ? ಆ ಸಮಿತಿ ಯಾಕೆ ರಚನೆ ಮಾಡಿಲ್ಲ? ಅವ್ರು ಮಾಡ್ಕೊಳ್ಳಿ ರೀ, ಅವರೇ ಒಂದು ನಿರ್ಮಾಪಕರ ಸೇರಿಸ್ಕೊಂಡ್ಲಿ, ಅವರೆಲ್ಲರನ್ನೂ ಸೇರಿಸ್ಕೊಂಡ್ಲಿ, ಅವ್ರ ಅಡಿಯಲ್ಲಿ ಹೋಗ್ತಾರಂದ್ರೆ let them go. This is a trading body. ಇದರಲ್ಲಿ ಆಗೋ ಅಂಥದ್ದೇನು, ಡಿಸ್ಟ್ರಿಬ್ಯೂಟರ್ ಬರ್ತಾನೆ, it is all about trading, releasing, theatre. ಇದರಲ್ಲಿ ಬರೀ ನಮ್ಮನ್ನು ನಾವು ನೀವು ನೋಡ್ತಿದ್ದೀರಾ ಅಷ್ಟೇ. ಇದ್ರ ಹಿಂದೆ ಬರೀ ನಾವು ಕಾರ್ಮಿಕ ವರ್ಗದವ್ರನ್ನ ನಾನು ಹೇಳ್ಬಹುದಷ್ಟೇ. ಇವತ್ತು KC Venkateshwara ನಿರ್ದೇಶಕರ ಸಂಘದ ಅಧ್ಯಕ್ಷರು ಮಾಜಿ, ಅವ್ರು ತುಂಬ ಚೆನ್ನಾಗಿ ಸವಿಸ್ತಾರವಾಗಿ ಮಾತಾಡಿದ್ದಾರೆ.
ಅಲ್ಲ ಮೇಡಮ್, ವೈಯಕ್ತಿಕವಾಗಿ ಕೇಳ್ತೀನಿ, ನೀವು ಇಂಡಸ್ಟ್ರಿ ಹಲವು ವರ್ಷಗಳಿಂದ ದಶಕಗಳಿಂದ ಇದ್ದೀರಾ, ನಿಮ್ಗೆ ಯಾವುದೇ ರೀತಿ ಈ ಥರದ ಒಂದು ಆಗಿದೆ ಅನ್ನೋಂಥದ್ದನ್ನು ದೂರುಗಳಾಗಲಿ ಅಥವಾ ಯಾರಾದರೂ ನನ್ಗೆ ಹಿಂಗೆ ಹಂಗೆ ಅನ್ಯಾಯ ಆಯಿತು, ನನಗೆ ಹಿಂಗಾಯಿತು, ನಿರ್ಮಾಪಕ, ನಿರ್ದೇಶಕ, ನಟ ಅನ್ನೋ ಇವರಿಂದ ಆಯಿತು ಅನ್ನೋದು ಏನೋ ದೂರು ಬಂದೇ ಇಲ್ವಾ ಹಂಗಾದ್ರೆ?
ನನಗ್ಯಾರು ಹೇಳಿಲ್ಲ ರೀ. ಫಸ್ಟ್ ಆಫ್ ಆಲ್ ನಾನೇ ಬಿಡಲ್ಲ ಯಾರಿಗೂ ಅದೆಲ್ಲ ಮಾಡೋಕ್ಕೆ. ಆಮೇಲೆ ಇನ್ನೊಂದು, ನಾವು ಮುಂಚೆ ಯಾವುದೋ ಒಂದು ಬಸಂತ್ ಕುಮಾರ್ ಪಾಟೀಲ್ ಅವರು ಇದಕ್ಕೆ ಇಲ್ಲಿ ಅಧ್ಯಕ್ಷರಾಗಿದ್ದರು. ಆಗ ನನ್ನ ಮೇಲೊಂದು ದೂರು ಬಂದಿತ್ತು. ಏನು ದೂರು ಹಾಕಿದ್ರು ಅಂತ ಹೇಳಿದ್ರೆ, ನನ್ನ ಮೇಲೆ 2 ಕಂಪ್ಲೇಂಟ್ ಇತ್ತು. ಇವಳು ಟೈಮಿಗೆ ಸರಿಯಾಗಿ ಬರಲ್ಲ, ಡೇಟ್ಸ್ ಕೊಡೋದಕ್ಕೆ ತಕರಾರು ಮಾಡ್ತಾ ಇದ್ದಾಳೆ ಅಂತ ಇಬ್ಬರು ನಿರ್ಮಾಪಕರು ದೂರನ್ನು ಹಾಕಿದರು. ನನಗೆ ಆವಾಗ ಬಸವಂತ್ ಕುಮಾರ್ ಪಾಟೀಲ್ ಅವರು ಮತ್ತು ಹಣನೂ ಬಂದಿರಲಿಲ್ಲ ನನಗೆ. ಅದಕ್ಕೆ ನಾನು ಹಣ ಬಂದಿಲ್ಲ ಅಂದಾಗ ನಾನು ಹೋಗಲ್ಲ ಅಂತ ಹೇಳಿದ್ದೆ ಶೂಟಿಂಗಿಗೆ. ಬಸಂತ್ ಕುಮಾರ್ ಪಾಟೀಲ್ರು ಅವಾಗ ಅಧ್ಯಕ್ಷರಿದ್ದರು. ಆವಾಗ ಭಾವನಾ, ನಿಂದು ಏನೇನಾಗುತ್ತೆ ಪೂರ್ತಿ ಡೈರಿ ಮಾಡಮ್ಮ, ಆ ಡೈರಿ ನೋಡಿಕೊಂಡು ನಾವೊಂದು ನಿರ್ಧಾರ ತೊಗೊಳ್ಳೋಣ ಅಂತ. ಆವಾಗ ಯಾವ್ಯಾವಾಗ ಅವ್ರಿಗೆ ಶೂಟಿಂಗ್ ಮಾಡಿಲ್ಲ, ಅವ್ರು ಸರಿಯಾಗಿ ಯಾವಾಗ ಏನು ಮಾಡಿಲ್ಲ ಎಲ್ಲದನ್ನು ನಾನು ಲಿಸ್ಟ್ ಔಟ್ ಮಾಡಿದ್ದೆ ಕರೆಕ್ಟಾಗಿ. ನಾನು ಎಷ್ಟೊತ್ತಿಗೆ ಹೋಗಿದ್ದೆ, ನಾನು ಎಷ್ಟೊತ್ತಿಗೆ ಮೇಕಪ್ ಹಾಕ್ಕೊಂಡೆ, ನಮಗೆ ಕಾಲ್ ಶೀಟ್ ತಾನೆ ಹೆಂಗಂದ್ರೂ. ಅದಕ್ಕೆ ಕಿರುತೆರೆದು ಅವ್ರನ್ನ ಇಲ್ಲಿ ಹೇಳಿದ್ರು, ಕಿರು ಕೆರೆದು ಬೇರೆ ಆಗುತ್ತೆ. ಇಲ್ಲಿ ನಮ್ಮ ಕಾಲ್ ಶೀಟ್ ವೈಸ್ ಹೋಗ್ತೀವಿ. ನಮ್ಮ ಕಾಲ್ ಶೀಟ್ ಯಾವಾಗ ಶುರು ಆಗುತ್ತೆ ನಮಗೆ? ನಾವು ಆ ಚಿತ್ರೀಕರಣದ ಜಾಗ ಅವ್ರು ಯಾವ್ದು ಹೇಳಿರ್ತಾರೆ, ಅವ್ರು ಹೇಳಿದ ಸಮಯಕ್ಕೆ ಹೋಗ್ಬಿಟ್ಟು ನಾವು ಯಾವಾಗ ಮೇಕಪ್ ಮಾಡ್ಕೊಂಡು ಬಿಡ್ತೀವಿ, ಮೇಕಪ್ ಹಚ್ಕೊಂಡು ಬಿಡ್ತೀವಿ, ಅಲ್ಲಿಂದ ನಮ್ಮ ಮೀಟರ್ ಶುರು ಆಗಿಬಿಡುತ್ತೆ. ಆಯಿತಾ? ಅಲ್ಲಿಗೆ ನಾನು ಕೆಲಸ ಮಾಡಲಿ ಬಿಡಲಿ, ಅವತ್ತು ಶೂಟಿಂಗ್ ಇಲ್ಲದೆ ಇರ್ಬೋದು, ಆದರೂ ನಾನು ದುಡ್ಡು ಕೊಡಲೇಬೇಕು ಅವರು ಪ್ರೊಡ್ಯೂಸರು. ಇದೆಲ್ಲ ನಮ್ಮಲ್ಲೇ ಇರುವಂತಹ, ಯಾರೂ ಮಾಡದೇ ಇರುವಂತಹ ರೂಲ್ಗಳು ನಮ್ಮಲ್ಲೇ ವಾಣಿಜ್ಯ ಮಂಡಳಿಯನ್ನೇ ಮಾಡಿಕೊಟ್ಟಿದೆ. ಇವತ್ತುವರೆಗೂ ನಮ್ಗೆ ಏನೇ ತಕರಾರುಗಳಾದರೆ ಹಣ ಬಂದಿಲ್ಲ ಪ್ರೊಡ್ಯೂಸರ್ ಹತ್ರ ಅಂತ ಹೇಳಿ ಹೇಳಿದ್ರೆ ಒಂದು ಸಂಧಾನ ಮಾಡಿ ನನಗೆ ದುಡ್ಡು ಕೊಡಿಸಿದ್ದಾರೆ. ಆಮೇಲೆ ನನಗೆ ಅವ್ರು ಏನು ದೂರ ಹಾಕಿದ್ರು ಆ ದೂರ ಅದನ್ನು ಅವ್ರು ತಪ್ಪು ಅಂತ ಸಾಬೀತಾಯ್ತಲ್ಲಿ.
Okay,
So I can say this, it has worked for me.
Okay, ಅಂದರೆ ನಿಮ್ಮ ಪ್ರಕಾರ ಏನಾಗಬೇಕು ಏನಾಗಬಾರ್ದು? ಈಗ ನಿಮ್ಮ ಡಿಮಾಂಡ್ಸ್ಗಳ ಅತಿ ಸಭೆಯಲ್ಲಿ ಏನಾಗಬೇಕು, ನೀವು ಒಮ್ಮತ ನಿರ್ಧಾರಗಳು ಅಂತಿಮವಾಗಿ?
ಒಮ್ಮತ ನಿರ್ಧಾರ ಯಾಕೆ? ಒಮ್ಮತ ನಿರ್ಧಾರ ಅಂತ ಹೇಳಿದ್ರೆ, ಈಗ ನೋಡಿ, ಅವರು ವಾಣಿಜ್ಯ ಚಲನಚಿತ್ರ ಮಂಡಳಿಯ ಬಾಹಿರವಾದಂತಹ ಒಂದು ಬಾಡಿ, ಅದಕ್ಕೆ ನಾನೇನು ರಿಯಾಕ್ಟ್ ಮಾಡೋ ಅವಶ್ಯಕತೆನೇ ಇಲ್ಲ. It is just ಕೇರಳದಲ್ಲಾದರೂ ಅಷ್ಟೇ, it is their niceness, they didn't have to. ಯಾಕಂದರೆ ಅವ್ರು WCC ಮಾಡ್ಕೊಂಡಿದ್ದಾರೆ ರೇವತಿ ಅವರು. ನಾನು ಅದೇ ಅಂದ್ಕೊಂಡು ಇವ್ರು ಯಾಕೆಲ್ಲ ರಾಜೀನಾಮೆ ಕೊಟ್ಟರು, ಅಲ್ಲಿ ರಂಜಿತ್ ಅವ್ರು ರಾಜೀನಾಮೆ ಕೊಟ್ಟಿದ್ದಾರೆ, ಯಾಕೆ ಕೊಟ್ಟಿದ್ದಾರೆ? ಕೊಡೋ ಅವಶ್ಯಕತೆ ಇಲ್ಲ, ಯಾರಿಗೂ ಕೊಡೋ ಅವಶ್ಯಕತೆ ಇಲ್ಲ. ಇವರು WCC ಮಾಡ್ಕೊಂಡಿರೋದು ಅವರೊಂದು ವಿಂಗಾಗಿ ಮಾಡ್ಕೊಂಡಿದ್ದಾರೆ. ಈಗ ಇವ್ರು ಕೇಳಿದ್ರು, ಇಲ್ಲಿ ಸಂಜನಾ ಗಲ್ರಾನಿ ಇವ್ರು ಮಾಡ್ಬೇಕಂತ ಹೊರಟಿದ್ದಾರೆ. ಈಗ ಮಹಿಳೆಯರದೇ ಕಲಾವಿದರ ಸಂಘ ಮಾಡಬೇಕು ಅಂತ ಮಾಡ್ಕೊಂಡ್ಲಿ. ಆದರೆ ಅದು ಯಾವ ಆ್ಯಕ್ಟಲ್ಲಿ ಮಾಡ್ತಾರೆ, ಏನಾಗಿ ಮಾಡ್ತಾರೆ, ಅದಕ್ಕೆ ಅವರು ಸಂಘ ಮಾಡೋ ದೊಡ್ಡ ವಿಷಯ ಅಲ್ಲ. ಅವ್ರ ಜವಾಬ್ದಾರಿ ತೊಗೊಳಕ್ಕಿದ್ದಾರಾ? ಇವತ್ತು ತೊಗೊಂಡಿದ್ದಾರಾ ಫೈರ್ ಅವರು? ಯಾರ್ದಾರು ಜವಾಬ್ದಾರಿ ತೊಗೊಂಡಿದ್ದಾರಾ? ಅವ್ರಿಗೇನೋ ದೂರ ಬಂದಿದೆಯಂತಲ್ಲ, ಆಂತರಿಕ ದೂರು, ಯಾರು ಹೋಗ್ಲಿಲ್ಲ, ದೆಮ್ ಗೋ ಹೆಡ್. ಆದರೆ ಅವ್ರು ನನ್ನ ತಲೆ ಮೇಲೆ ಯಾಕ್ರಿ ಹೊರಿಸ್ತಾ ಇದ್ದಾರೆ ನೀವು ಇದನ್ನು ಮಾಡಿ ಅಂತ? ಅದು ಹೆಂಗೆ ಮಾಡೋಕ್ಕಾಗುತ್ತೆ? ಅವರೇ ಅವ್ರೊಂದು ಅದಕ್ಕೋಸ್ಕರನೇ ಅವ್ರು ಮಾಡಿದಾರೆ ತಾನೆ.
ಅವರೇ ಸಂಬಂಧ, ನಿಮ್ಮ ಪ್ರಕಾರ ಅವರೇ ಸಂಬಂಧಪಟ್ಟ ಸ್ಟೇಷನ್ಗಳು ದೂರು ಕೊಡಲಿ, ಅವರೇ ಎಲ್ಲವನ್ನೂ ಕೂಡ ಹ್ಯಾಂಡಲ್ ಮಾಡ್ಕೊಡ್ಲಿ.
ಅಲ್ಲ, ಯಾಕಂದರೆ ಅವ್ರು ಮಾಡ್ಕೊಂಡಿದ್ದಾರೆ. ನಾನೊಂದು ಪ್ಲ್ಯಾಟ್ಫಾರ್ಮು, ಈಗ ನಂದೊಂದು ಫೌಂಡೇಶನ್ ಇದೆ, ಹೂ ಫೌಂಡೇಶನ್ ಫಾರ್ ಆರ್ಟ್ಸ್ ಅನ್ನುವಂಥ ಒಂದು ಸಂಸ್ಥೆ ನಂದು.
ಅಲ್ಲ, ಇಲ್ಲೂ ಕೂಡ ಅವ್ರ ಕಂಟ್ರೋಲ್ ಇರಬೇಕು ಅನ್ನೋಂಥದ್ದು ಇಂಡೈರೆಕ್ಟ್ ಆಗಿ ನಮ್ಮ
ಅದು ಹೆಂಗೆ ಮಾಡೋಕ್ಕಾಗತ್ತೆ? ಈಗ ಅವರು ಇಲ್ಲಿಗೆ ಬರೋಕ್ಕೆ ಸಾಧ್ಯ ಇಲ್ಲ. ಇವತ್ತೇನೋ ಬೇರೆ ನಿರ್ಧಾರ ತೊಗೊಂಡಿದ್ದಾರೆ. ನೀವು ನಮ್ಮ ಅಧ್ಯಕ್ಷರಾದಂಥ NM Suresh ಅವ್ರನ್ನ ಮಾತಾಡಿಸಿ ಅವ್ರ ಹತ್ರ ಕೇಳಿ ಅದನ್ನು. ಆದರೆ ಅವ್ರು ಮಾಡೋಕ್ಕಾಗದೇ ಇರೋದು ನನ್ನ ತಲೆ ಮೇಲೆ ಹಾಕೋಕ್ಕಾಗಲ್ಲ. ಅಲ್ಲಿ WCC Revathi ಅವರು ಮತ್ತು ಯಾರೋ ಒಂದು 5 ಜನ ಸೇರ್ಕೊಂಡು ಮಾಡಿದ್ದನ್ನ ಅವರು ಇಡೀ ಚಿತ್ರರಂಗನ ಇಳಿಸಿದ್ದಾರೆ ಇವತ್ತು. ಇವ್ರು ಯಾರು ಕೂಡ ಅವಶ್ಯಕತೆ ಇಲ್ಲ. ಅವ್ರು ಪೃಥ್ವಿರಾಜ್ ಅವ್ರು ಸರಿಯಾಗಿ ಹೇಳಿದ್ದಾರೆ, ಆಯಿತು ರೀ, ನೀವು ಯಾವುದೋ ಒಂದು ಗಂಡಸರು ತಪ್ಪಿತಸ್ಥ ಅಂತ ಆರೋಪ ಮಾಡಿದ್ದೀರ ಒಂದಷ್ಟು ಜನನ. ಇವಾಗ UPL ಒಂದು ಕಾನೂನು, ಒಂದು ಮೊನ್ನೆ ಒಂದು ಇದಾಗಿದೆ ನೋಡಿ, ತೀರ್ಪು ಬಂದಿದೆ UPಯಲ್ಲಿ. ಒಬ್ಬ ಮಹಿಳೆ ಏನು ಮಾಡಿದ್ಲು, ಗಂಡನ ಮೇಲೆ ಅವನು ಸರಿಯಾಗಿ ನನ್ನನ್ನು ನೋಡ್ಕೊಂಡಿಲ್ಲ, ವರ್ತಿಸಿಲ್ಲ, ಏನೋ ಅಸಾಲ್ಟು ಗಂಡನೋ ಯಾರೋ ಆ ಥರ ಹಾಕ್ಬಿಟ್ಟು ಅವಳು ಏನು ಮಾಡಿದ್ಲು, ಅವನಿಗೆ ಶಿಕ್ಷೆ ಆಗಿತ್ತು. ಆಮೇಲೆ ಅದು ತಪ್ಪು ಆರೋಪ ಅಂತ ಸಾಬೀತಾಯಿತು ಕೋರ್ಟಲ್ಲಿ, ಹೆಂಗಸಿನ ಪರವಾಗಿ ಆಗಲಿಲ್ಲ ಅದು. ಅವನಾಗಲೇ 2 ವರ್ಷ ಜೈಲಾಗಿತ್ತು. ಈಗ ಹೆಂಗಸಿಗೆ 4 ವರ್ಷ ಜೈಲು ಕೊಟ್ಟಿದ್ದಾರೆ. ಈಗ ಪೃಥ್ವಿರಾಜ್ ಅವರು ಅದನ್ನೇ ಹೇಳ್ತಿದ್ದಾರೆ, ಆಯ್ತಮ್ಮ ನೀವು ಹೇಳ್ಬಿಡ್ತೀರಾ, ಈಗ ನೆಕ್ಸ್ಟ್ ಏನಾಗುತ್ತೆ ಗೊತ್ತಾ, ನೀನು ಸರಿನಾ ನಾನು ಸರಿನಾ ಅಂತ ಬರುತ್ತೆ. ಅವಾಗ ತಪ್ಪಾದರೆ ಇವ್ರಿಗೆ ಶಿಕ್ಷೆ ಆಗ್ಬೇಕಂತ ಅವ್ರು ಹೇಳ್ತಿದ್ದಾರೆ.
ಅಂದ್ರೆ ಈ ತರ ಕಮಿಟಿಯಿಂದ ನಿಮ್ಮ ಪ್ರಕಾರ ಮಿಸ್ಯೂಸ್ ಮಾಡ್ಕೊಳ್ಳೋರು ಜಾಸ್ತಿ ಆಗ್ಬೋದು, ಸೃಷ್ಟಿ ಆಗ್ಬೋದು ಅಂತ.
ಅಲ್ಲ, ನಮಗೆ ಕಮಿಟಿ ಅವಶ್ಯಕತೆ ಇಲ್ಲ, ನಾವೇ we are a committee by our self. ನಮ್ಗೆ ಯಾಕ್ರಿ ಮತ್ತೆ ಇಲ್ಲಿ ಆಫೀಸ್ ಬೇರರ್ಸ್ ಇರ್ತಾರೆ? We are a committee by our self, why do you need a committee? And ಇದೇನು ಹೆಂಗಸರಿಲ್ದೇ ಇರೋ ಅಂತ ಒಂದು.
ಅಲ್ಲ, ಈಗ ನೇರವಾಗಿ ಹಂಗಾದ್ರೆ.